flex ನ ಬಗ್ಗೆ ಭಾಳ ದೊಡ್ಡ ರೀತಿಯಲ್ಲಿ ಇದನ್ನು ಹಾಕಬಾರ್ದು, ಕಾನೂನು ಬಾಹಿರವಾಗಿ ಅಲ್ಲಲ್ಲಿ ಹಾಕಬಾರ್ದು, ಇದಕ್ಕೊಂದು ಝೋನ್ ನಿಗದಿ ಮಾಡಬೇಕು ಅಂತ ಹೇಳಿದ್ದಾರೆ. ಆ ಝೋನಲ್ಲಿ ಮಾತ್ರ flex ಹಾಕಬೇಕು ಅಂತ ಹೇಳೋದು ಅವರ ಬೇಡಿಕೆ. ಸರಿ ಇದೆ, ನಾವು ಕೂಡ ಅದಕ್ಕೆ ಸಹಮತ ವ್ಯಕ್ತ ಮಾಡ್ತೇವೆ. ದಾರಿ ಉದ್ದಕ್ಕೂ flex ಹಾಕಿ ಕೊಡಬೇಕು ಅಂತೇಳಿ ನಾವು ಹೇಳ್ತಾ ಇಲ್ಲ. ಆದರೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಬಂದಾಗ flex ಹಾಕ್ತಾರೆ, ಅದನ್ನು ಅಧಿಕಾರಿಗಳು ತೆಗೆಯುವಂಥ ತಾಕತ್ತಿಲ್ಲ. ದಿನೇಶ್ ಗುಂಡೂರಾವ್ ಅವರು ಬಂದಾಗ ಹಾಕ್ತಾರೆ, UT Khader ಅವರು ಸ್ಪೀಕರ್ ಆದಂಥ ಬೇರೆ ಬೇರೆ ಕಾರ್ಯಕ್ರಮದ flex ಹಾಕ್ತಾರೆ. ನಿನ್ನೆ ಮೊನ್ನೆ ಕ್ರಿಕೆಟ್ ಮ್ಯಾಚ್ ಪಂದ್ಯಾಟ ಮಾಡಿದಂಥ congress ನಾಯಕರ flex ಇತ್ತು ಸುರತ್ಕಲ್ ಭಾಗದಿಂದ mangalore ತನಕ. ನಿನ್ನೆ ಮೊನ್ನೆ ಐವಾನ್ ಡಿಸೋಜ ಅವರು ಹಾಕಿದ flex ಇತ್ತು. ಅವರ ಫ್ಲೆಕ್ಸನ್ನು ಕಾರ್ಯಕ್ರಮ ಆದ ನಂತರ ತೆಗೆದು ನಾವು ತೆಗೆದಿದ್ದೇವೆ ಅಂತ ತೋರಿಸ್ಕೊಡ್ತಾರೆ. ನಾಳೆ 25 ತಾರೀಕಿಗೆ ಮಾರಿಗುಡಿ ದೇವಸ್ಥಾನದಲ್ಲಿ ಬಹಳ ದೊಡ್ಡ ರೀತಿಯಲ್ಲಿ ಉರ್ವದಲ್ಲಿ ಕಾರ್ಯಕ್ರಮ ಇದೆ. ಅವರು ದೇವಸ್ಥಾನದ ಹೊರಗಡೆ ದೊಡ್ಡ flex ಹಾಕಿದ್ದಾರೆ, ಅದನ್ನು ಹರಿದುಕೊಂಡೋಗಿದ್ದಾರೆ. ನಾನು ಕೇಳುವಂಥದ್ದು, ದೇವಸ್ಥಾನದ ದೈವಸ್ಥಾನದ ಫ್ಲೆಕ್ಸ್ಗಳು ಹಾಕಲಿಕ್ಕೆ ಬಿಡದಿದ್ದವರು congress ನಾಯಕರುಗಳ flex. ಮೊನ್ನೆ ನಮ್ಮ ಇಂಟರ್ನ್ಯಾಷನಲ್ ಕಬಡ್ಡಿ ಕೋರ್ಟ್ ಮತ್ತು ಶಟ್ಲ್ ಕೋರ್ಟ್ನಲ್ಲಿ ಇಂಟರ್ನ್ಯಾಷನಲ್ ಲೆವೆಲ್ ಮ್ಯಾಚ್ ಆಯ್ತಲ್ಲ, ಟೂರ್ನಮೆಂಟ್ ಆಯಿತು. ಮುಖ್ಯಮಂತ್ರಿಗಳ flex ಇಡೀ mangalore ನಲ್ಲಿ ಹಾಕಿದ್ರಲ್ಲ. ಕಾರ್ಪೊರೇಷನ್ಗಳಿಗೆ ಯಾವಾಗ ತಾಕತ್ತಿಲ್ವಾ? ಈ ಜಿಲ್ಲಾಧಿಕಾರಿಗಳಿಗೆ ಯಾವಾಗ ತಾಕತ್ತಿಲ್ವಾ? ನಾನು ಕೇಳುವಂಥದ್ದು, congress ನವರದು ಇದ್ದು BJP ಬಿಡಿ ಅಂತ ನಾನು ಕೇಳಲ್ಲ, ನಾವು ಕಾನೂನಿಗೆ ಗೌರವ ಕೊಡುವವರು. ಆದರೆ ದೇವಸ್ಥಾನದ ದೈವಸ್ಥಾನದ ಯಾವುದೇ ತೆಗಿತೀರಿ ಅಂತ ಹೇಳಿದ್ರೆ ಅವರು ದೇವರುಗಳಿಗಿಂತ ಜಾಸ್ತಿ, ದೈವದಕ್ಕಿಂತ ಜಾಸ್ತಿ ಈ ಅಧಿಕಾರಿಗಳಿಗೆ, ಈ ನಾಯಕರುಗಳಿಗೆ congress ಪಕ್ಷದ ನಾಯಕರು ಮುಖ್ಯನಾ? ಅಲ್ಲಲ್ಲಿ ದೇವಸ್ಥಾನದ ಕಾರ್ಯಕ್ರಮದ ತೆಗೆಯುವಂಥ ರೀತಿ ಮಾಡ್ತೀರಿ. ಈಗ ನಿನ್ನೆ ಐವಾನ್ ಡಿಸೋಜರು ಒಂದು flex ಹಾಕಿದರು, ಐವಾನ್ ಡಿಸೋಜರ ಕಾರ್ಯಕ್ರಮ ಆದ ನಂತರ ತೆಗೆದ್ರು, ನಾನು ತೆಗೆದಿದ್ದೇವೆ ಅಂತೇಳಿ ತೋರಿಸ್ಕೊಡ್ತಾರೆ. ನಾನು ಕೇಳುವಂಥದ್ದು, ಇದರಲ್ಲಿ ತಾರತಮ್ಯ ಮಾಡಬೇಡಿ. ನೀವು ದೇವಸ್ಥಾನದವರದ್ದು ಬಿಡುವುದಿಲ್ಲ, congress ನವ್ರದ್ದು ಬಿಡಬೇಡಿ, BJPಯವ್ರದ್ದು ಬಿಡಬೇಡಿ, ಹಿಂದೂಗಳದ್ದು ಬಿಡಬೇಡಿ, ಮುಸಲ್ಮಾನರದ್ದು ಬಿಡಬೇಡಿ, ಯಾರ್ದು ಬಿಡಬೇಡಿ, ಕ್ರೈಸ್ತರದ್ದು ಬಿಡಬೇಡಿ, ಎಲ್ಲರಿಗೂ ಒಂದೇ. congress ಪಕ್ಷದ flex ಯಾಗ ಹಾಕಿದ್ರು ಕೂಡ ಕೆಲವು ಪತ್ರಿಕೆಯಲ್ಲಿ congress ಪಕ್ಷದ ಫ್ಲೆಕ್ಸನ್ನು ತೋರಿಸ್ಕೊಟ್ರು, ಬಂತು ಅದು, ಆದರೂ ತೆಗೆಯುವುದಿಲ್ಲ. ಹೆದರಿಕೆ ಯಾಕಂತ ಹೇಳಿದ್ರೆ ಈ ಅಧಿಕಾರಿಗಳಿಗೆಲ್ಲ ಎತ್ತಂಗಡಿ ಮಾಡ್ತಾರೋ ಅಂತೇಳಿ ಜಿಲ್ಲಾಧಿಕಾರಿಗಳಿಂದ ಹಿಡಿದು ಎಲ್ಲ ತಳಮಟ್ಟದ ಅಧಿಕಾರಿಗಳ ತನಕ ಈ ಹೆದರಿಕೆ ಇರ್ಬೋದು. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, congress ತಾಳಕ್ಕೆ ತಕ್ಕಂತೆ ಕುಣಿಯುವುದಂತನ್ನು ಬಿಡಿ. ನಿಯಮಗಳಿದ್ರೆ ಎಲ್ಲರಿಗೂ ತಾರತಮ್ಯ ಇದೆ, ಒಂದೇ ರೀತಿಯಲ್ಲಿ ಮಾಡಿ. ಅದರಲ್ಲಿ ಕೂಡ ಆಡಳಿತ ಅಂತೂ ಸಂಪೂರ್ಣ ವೈಫಲ್ಯ ಮಹಾನಗರ ಪಾಲಿಕೆ.